ಆ್ಯಂಡ್ ಧರ್ಮ ಅವ್ರು ಇರಬೇಕಾದ್ರೆ ಮನೇಲಿ ಒಂಥರ ಟ್ರಯಾಂಗಲ್ ಲವ್ ಸ್ಟೋರಿ ಅನ್ನೋದು ಎಲ್ಲ ಕಡೆ ಟ್ರಾಲ್ ಆಗಿದೆ. ನಾನು ಹೇಳ್ತಾ ಇರೋದು ಹುಡುಗರ ಮನಸ್ಸಿಗೆ ಈ ಕಡೆ ತಗೋಬೇಕಾ ಈ ಕಡೆ ತಗೋಬೇಕಾ ಅನ್ನೋದು ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿತ್ತು. ಅಂದರೆ ಧರ್ಮ ಐಶುನಾ ಅಥವಾ ಶಿಶಿರ್ ಐಶುನಾ ಅಂತ. ಈ ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಸಿ, ಈಗ ಕಾಲೇಜಲ್ಲಿ ಒಬ್ಬರು ಫ್ರೆಂಡ್ಶಿಪ್ಪಲ್ಲಿ ಇರ್ತಾರೆ ಅಂದರೆ, ಎಸ್ಪೆಷಲಿ ಒಂದು ಹುಡುಗ ಹುಡುಗಿ ಫ್ರೆಂಡ್ಶಿಪ್ಪಲ್ಲಿ ಇರ್ತಾರೆ ಅಂದರೆ ಕಾಲು ಎಳೆಯೋದು ಮಾಮೂಲಿ. ಅಲ್ಲಿ ಬೇರೆ ಕಂಟೆಸ್ಟೆಂಟ್ಸ್ಗಳು ನನಗೂ ಧರ್ಮ ಆಗಿರ್ಬೋದು ತುಂಬ ಕಾಲು ಎಳೀತಾ ಇದ್ರು. ಆ್ಯಂಡ್ ನಾವು ಒಂದು ಸ್ವಲ್ಪ ಸಲಿಗೆಯಿಂದ ಒಂದು ಸ್ವಲ್ಪ ಎಂಟರ್ಟೈನಿಂಗ್ ಆಗಿ ಇದ್ವಿ ಹೊರತು ಅಲ್ಲಿ ಪ್ಯೂರ್ ಫ್ರೆಂಡ್ಶಿಪ್ ಇತ್ತೇ ಹೊರತು ಬೇರೆ ಏನೂ ಇರ್ತಾ ಇರಲಿಲ್ಲ. ಆ್ಯಂಡ್ ಧರ್ಮ ಅವರು ಆ್ಯಸ್ ಅ ಪರ್ಸನ್ ನನಗೆ ತುಂಬ ಇಷ್ಟ ಆಗಿದ್ದರು. ಅವರ ವ್ಯಕ್ತಿತ್ವ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ನಮ್ಮ ವೈಬ್ಸ್ ಮ್ಯಾಚ್ ಆಗ್ತಾ ಇತ್ತು. It was a very good friendship. And Shishir ಅವ್ರ ಜೊತೆಗೆ ನಾನು ಒಂದು ಸಿನಿಮಾ ಮಾಡಿದ್ದೀನಿ, ಹೊರಗಡೆಯಿಂದನೂ ಅವ್ರ ಪರಿಚಯ ಆಗಿದ್ದರು. ಆ್ಯಂಡ್ ಬಿಗ್ ಬಾಸ್ ಮನೇಲಿ ಇನ್ನಷ್ಟು ಅವ್ರನ್ನ ನಾನು ತಿಳ್ಕೊಳ್ತೀನಿ, ಅವ್ರನ್ನ ಅರ್ಥಕೊಳ್ತೀನಿ. I think both of them are great souls, ಒಂದು ಆನೆಸ್ಟ್ ಪ್ರಾಮಾಣಿಕವಾದ ಸೋಲ್ಸ್ ಅಂತಲೇ ಹೇಳ್ಬೋದು. ಸೊ ಅದು ನನಗೆ ಇಬ್ಬರಲ್ಲೂ ತುಂಬ ಇಷ್ಟ ಆಯಿತು. And pure friendship, nothing else.
Anusha ಅವ್ರ ಜಲಸಿ ನೋಡಬೇಕಿತ್ತು ಅವಾಗ. ನೀವು ಅವ್ರ ಜೊತೆ ಕ್ಲೋಸ್ ಆಗಿದ್ದಾಗ ಎಲ್ಲ ತುಂಬ ಜಲಸ್ ಫೀಲ್ ಆಗ್ತಾಯಿದ್ರು, ಡಾನ್ಸ್ ಮಾಡಿದಾಗ ಆಗಿರ್ಬೋದು. ಅದ್ರ ಬಗ್ಗೆ ನಾವು ಕೇಳಿದ್ವಿ ಕೂಡ, ಜಲಸಿ ಆಗ್ತಿತ್ತಾ ಅಂತ. ಇಲ್ಲ ಅಂತ ಹೇಳಿದ್ರು. ನಿಮ್ಗೆ ಹೆಂಗೆ ಅನಿಸ್ತಿತ್ತು whether it was a jealousy or not ಅಂತ?
ಅದು ನಿಜವಾಗ್ಲೂ ಇಲ್ಲ, ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಬಟ್ ಜೋಡಿ ಟಾಸ್ಕ್ ವಾರದಲ್ಲಿ ಧರ್ಮ ಅವರು ನನ್ನ ಜೋಡಿಯಾಗಿ ಬರ್ತಾರೆ. ಆ ವಾರ ಪೂರ್ತಿ ನನ್ನ ಜೋಡಿ ಆಗಿರೋದಕ್ಕಿಂತ ಧರ್ಮ ಅವರು ಅನುಷ ಹಿಂದೆನೇ ಕನ್ವಿನ್ಸ್ ಮಾಡೋಕೆ ಓಡಾಡ್ತಾ ಇರ್ತಾರೆ. ಆ್ಯಂಡ್ ಆ ಬೆಲ್ಟ್ ಬೇರೆ ಕಟ್ಕೊಂಡಿರ್ತೀವಿ, ಆ ಬೆಲ್ಟ್ ಜೊತೆಗೆ ನಾನು ಸೇರಿಕೊಂಡು ಓಡಾಡ್ತಾ ಇರ್ತೀನಿ ಅನುಷ ಅವ್ರ ಹಿಂದೆ. But ಆ jealousy I don't know actually, ಅದು ಅವ್ರಿಗೆ ಗೊತ್ತು. ಅವ್ರು ಕೇಳಿದ್ರೆ ಇಲ್ಲ ಅಂತಲೇ ಹೇಳೋರು, ನಾನು ಕೇಳಿದ್ರು ಇಲ್ಲ ಅಂತಲೇ ಹೇಳೋರು. ಬಟ್ ಕೋಪ ಅಂತೂ ಇತ್ತು ಧರ್ಮ ಅವ್ರ ಮೇಲೆ ಫಾರ್ ಡಿಫ್ರೆಂಟ್ ರೀಸನ್ಸ್. ಅದು ಜೆಲಸಿನೋ ಅಥವಾ ಕೋಪನೋ ಗೊತ್ತಿಲ್ಲ.
ಆ್ಯಂಡ್ ನಾವು ಯಾವುದೇ ಕಂಟೆಸ್ಟೆಂಟ್ಸ್ಗೆ ಕೇಳಿದ್ರು ಹೊರಗಡೆ ಬಂದಾಗ ಟಾಪ್ 5 ಅಲ್ಲಿ ಯಾರನ್ನ ನೋಡ್ತೀರಾ ಅಂದರೆ ಐಶ್ವರ್ಯ ಅವ್ರ ಹೆಸರಂತೂ ಫಿಕ್ಸ್ ಇರ್ತಿತ್ತು. ಇನ್ನು ಕೆಲವರಂತೂ ಪಕ್ಕಾ ವಿನ್ ಆಗ್ತಾರೆ ಈ ಸಲ, ವುಮೆನ್ ಕಂಟೆಸ್ಟೆಂಟ್ ಏನಾದ್ರು ವಿನ್ ಆಗ್ತಾರೆ ಅಂದರೆ ಅದು ಐಶ್ವರ್ಯ ಅಂತ ಬಂತು. ಯಾಕೆ ಎಲ್ರಿಗೂ ಡಿಸಪಾಯಿಂಟ್ ಮಾಡಿಬಿಟ್ರಾ, ಅದರಲ್ಲೂ ನಿಮ್ಮ ಫ್ಯಾನ್ಸಿಗೆ ನೀವು ಡಿಸಪಾಯಿಂಟ್ ಮಾಡಿಬಿಟ್ರಾ ಅಂತ?
ಈಗ ಸಿ, ನಾನು ಡಿಸಪಾಯಿಂಟ್ ಮಾಡಿದೆ ಅನ್ನೋದಕ್ಕಿಂತ ನನ್ನ ಗೇಮ್ ಎಲ್ಲರೂ ನೋಡಿದ್ದಾರೆ, ಓಪನ್ ಆಗಿದೆ. ಎಲ್ಲ ಎಪಿಸೋಡ್ಸಲ್ಲೂ ನನ್ನ ಗೇಮ್ ಯಾವ ಥರ ಇತ್ತು, ನಾನು ಯಾವ ರೀತಿ ಎಫರ್ಟ್ಸ್ ಹಾಕಿದೆ ಅನ್ನೋದು ಎಲ್ಲ ಜನತೆ ನೋಡಿದ್ದಾರೆ. ಆ್ಯಂಡ್ ಅದಕ್ಕೆ ಅಪ್ರಿಸಿಯೇಷನ್ ಕೂಡ ನಾನು ಹೊರಗಡೆ ಬಂದಿದ ತಕ್ಷಣ, ಸಿ ಒಳಗಡೆ ಇರುವಾಗ ನನಗೇನೂ ಗೊತ್ತಾಗ್ತಾ ಇರಲಿಲ್ಲ, ಆಚೆ ಹೇಗೆ ಪೋಟ್ರೆ ಆಗ್ತಾ ಇದೆ, ಏನೇನು ನಡೀತಾ ಇದೆ ಅಂತ ಗೊತ್ತಿರಲಿಲ್ಲ. ಬಟ್ ಆಚೆ ಬಂದಮೇಲೆ ಒಂದಷ್ಟು ಫೀಡ್ಬ್ಯಾಕ್ ಬಂತು ನನಗೆ, ನಿನ್ನ ಗೇಮ್ ನೀನು ಆಡಿದ್ಯಾ, ತುಂಬ ಸಖತ್ತಾಗಿ ಆಡಿದೆ ಅನ್ನೋದು, ನಿನ್ನ ಎಫರ್ಟ್ಸ್ ಇತ್ತು, ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ನನ್ನ ಎಫರ್ಟ್ಸ್ ಕಾಣಿಸ್ತಾ ಇತ್ತು ಅಂತ ಒಂದಷ್ಟು ಫೀಡ್ಬ್ಯಾಕ್ ಬಂತು. ಸೊ ಅದನ್ನು ನಾನು ನಂಬ್ತೀನಿ.
ಆ್ಯಂಡ್ ಡಿಸಪಾಯಿಂಟ್ಮೆಂಟ್ ನಾನು ಖಂಡಿತವಾಗ್ಲೂ I don't think ಯಾರಿಗೂ ಮಾಡಲಿಲ್ಲ. Because ಇದು ಒಂದು ಗೇಮ್, ಗೆಲ್ಲೋದು ಸೋಲೋದು, ಎಲಿಮಿನೇಟ್ ಆಗೋದು, ಮನೇಲಿ ಉಳ್ಕೊಳ್ಳೋದು, it's all a game. And captain contestant ಯಾರಾಗಿರ್ತಾರೋ ಅವರು ಡೈರೆಕ್ಟ್ ನಾಮಿನೇಷನ್ ಅನ್ನೋ ಒಂದು ಪವರ್ನ ಪಡ್ಕೊಳ್ತಾರೆ. It's very unfortunate. ಈಗ ಹಾಗೆ ನೋಡೋ ಹಾಗಿದ್ರೆ ಯಮುನಾ ಮ್ಯಾಮ್ ಫಸ್ಟ್ ವೀಕಲ್ಲೇ ಔಟ್ ಆಗಿ ಬರ್ತಾರೆ. ಆ ಥರ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅವರು, ಬಟ್ ಅವ್ರು ಫಸ್ಟ್ ವೀಕಲ್ಲೇ ಔಟ್ ಆಗ್ತಾರೆ. That is unfortunate. ಈಗ ಭವ್ಯ ಅವರು ನನ್ನ ಡೈರೆಕ್ಟ್ ನಾಮಿನೇಟ್ ಲಾಸ್ಟ್ ವೀಕು ಮಾಡಿರ್ತಾರೆ, ಈ ವಾರನೂ ಮಾಡಿ ನಾನು ಹೊರಗಡೆ ಬಂದಿದ್ದೀನಿ ಫಾರ್ ಡಿಫ್ರೆಂಟ್ ರೀಸನ್ಸ್. ಸೊ ಹಾಗಿದ್ಮೇಲೆ ಅದು ನಾನು ಡಿಸಪಾಯಿಂಟ್ ಮಾಡಿದೆ ಅನ್ನೋದಕ್ಕಿಂತ ಅದು ಆ ಸಿಚುವೇಶನ್ಸ್ ಆ ಥರ ಕ್ರಿಯೇಟ್ ಆಗುತ್ತೆ ಅಷ್ಟೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.